ಎಲ್ಲರಿಗೂ ನಮಸ್ಕಾರ. ನಾವು ರೆಸ್ಟೋರೆಂಟ, dhaba, ಹೋಟೆಲ್ಗಳಿಗೆ ಹೋದಾಗ ಒಂದು ಸ್ಪೆಷಲ್ ರೆಸಿಪಿನ ಆರ್ಡರ್ ಮಾಡ್ತೀವಿ. ಅಂಥ ಸ್ಪೆಷಲ್ ರೆಸಿಪಿನ ಇವತ್ತು ನಿಮ್ಮ ಮುಂದೆ ನಾ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡ್ರಿ ಅಂದ್ರೆ ನೀವು ಯಾವ ಹೋಟೆಲ, ರೆಸ್ಟೋರೆಂಟ, ಡಾಬಾಕ್ಕೂ ಹೋಗ್ಬೇಕಾಗಿಲ್ಲ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಇದಕ್ಕೆ ನಾವು ಒಂದು ಕಟ್ಟ ಪಾಲಕ್ ಪಲ್ಯ ತೊಗೊಂಡೀವಿ. ಪಾಲಕ್ ಪಲ್ಯ ಚಲೋದಂಗೆ ಅದನ್ನು ತೊಳೆದ ಸೋಸಿ ಕಟ್ ಮಾಡಿ ಇಟ್ಕೊಂಡಿವಿ. ಎರಡು ಬಟಾಟಿ ಕುದಿಸಿಟ್ಕೊಂಡಿವ್ರಿ. ಈ ಥರದ ಸಿಪ್ಪೆ ತೆಗೆದೈತಿ. ಎರಡು ಬಟಾಟಿ ದೊಡ್ಡ ದೊಡ್ಡ ಎರಡು ಬಟಾಟಿ ತೊಗೊಂಡೀವಿ. ಇದಕ್ಕೆ ನಾವು ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಕಸೂರಿ ಮೇಥಿ ಇಷ್ಟೆಲ್ಲ ನಾವು ಮಸಾಲೆ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿವಿ. ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರಂದ್ರೆ ಪಟ್ ಅಂತೇಳಿ ರೆಸಿಪಿ ರೆಡಿ ಆಗಿಬಿಡ್ತೈತಿ. ಈಗ ಒಂದು ಕಡಾಯಿ ತೊಗೊಂಡು ಕಡಾಯಿ ಒಳಗೆ ಒಂದು ಎರಡು ಗ್ಲಾಸ್ ನೀರು ಹಾಕಿ ನೀರು ಕುದಿ ಬಂದ ಕೂಡಲೇ, ನೀರು ಕುದಿಬೇಕ್ರದ, ಕುದಿ ಬಂದ ಕೂಡಲೇ ನಾವು ಏನು ಪಾಲಕ್ ಸ್ವಚ್ಛ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪಾಲಕ್ ಪಲ್ಯ ಎಲ್ಲ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಹಿಂಗೆ ಪಾಲಕ್ ಪಲ್ಯ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡು ಬಿಡೋದ್ರಿ. ಕಲರ ಭಾಳ ಚಲೋ ಬರ್ತೈತಿ ಮತ್ತು ಈ ಪಲ್ಯ ಮೆತ್ತಗಾಗ್ತೈತಿ. ಹಿಂಗೆ ಮೆತ್ತಗಾತಂದ್ರೆ ನಮ್ಮದು ರೆಸಿಪಿ, ನಮ್ಮ ಅಡುಗೆ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತಿ. ಹಿಂಗೆ ಪಾಲಕ್ ಪಲ್ಯ ಮಾಡಿರಂದ್ರೆ ಈ ನಮ್ಮ ಪಾಲಕ್ ಪಲ್ಯ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಇದ್ರೊಳಗೆ ಕ್ಯಾಲ್ಸಿಯಂ ಅಂಶ ಭಾಳ ಐತಿ ಮತ್ತು ಇದರಿಂದ ಜಾಯಿಂಟ್ ಪೇನ, ಎಲುಬು ನೋವು, ಕೀಲು ನೋವು ಇವು ಯಾವೂ ಬರಂಗಿಲ್ಲ. ಅದಕ್ಕೆ ನಮ್ಮ ಹಿರಿಕರ ಈ ಪಾಲಕ ಸೊಪ್ಪುಗಳು, ಪುಂಡಿ ಪಲ್ಯ, ಮೆತ್ತೆ ಪಲ್ಯ, ಆಮೇಲೆ ಸಬ್ಬಸಿಗೆ ಪಲ್ಯ, ರಾಜಗಿರಿ ಪಲ್ಯ, ಇಂಥ ಪಲ್ಯಗಳನ್ನು ಆಯುರ್ವೇದಿಕ್ ರೂಪ ಒಳಗೆ ನಾವು ದಿವಸಾಲು ನಾವು ಅದನ್ನು ಪಲ್ಯ ರೂಪದೊಳಗೆ ತಿನ್ನೋ ಸಲುವಾಗಿನ ಮಾಡ್ಯಾರ. ಈಗ ನಾವು ಆ ಪಾಲಕ್ ಪಲ್ಯ ಕುದಿಸಿದ್ದ ಪಾಲಕ್ ಪಲ್ಯ, ಆಮೇಲೆ ಕೊತ್ತಂಬರಿ, ಒಂದು ಅರ್ಧ ನಿಂಬೆ ಹಣ್ಣು ಅದಕ್ಕೆ ಹಿಂಡಿ ಬಿಡೋದ್ರಿ. ಹಿಂಗೆ ನಿಂಬೆ ಹಣ್ಣು ಹಿಂಡ್ರಿ ಅಂದ್ರೆ ಅದ್ರದ್ದು ಕಲರ ಒಟ್ಟ ಕಡಿಮೆ ಆಗಂಗಿಲ್ಲ. ಈಗ ನಾವು ಕುದಿಸಿಟ್ಟಿದ್ವಲ್ಲ ಬಟಾಟಿ, ಆ ಬಟಾಟಿನ ಸಿಪ್ಪೆ ತೆಗೆದ ಕಟ್ ಮಾಡತ್ತ ನೋಡ್ರಿ. ಹಿಂಗೆ ಆದಷ್ಟು ದೊಡ್ಡ ದೊಡ್ಡ ಪೀಸ್ ಮಾಡಿರಿ ಅಂದ್ರೆ ಅದು ಪುಡಿ ಆಗಂಗಿಲ್ಲ. ಸ್ವಲ್ಪ ಆರಕ್ಕೆ ಬಿಟ್ಟು ಬಿಡೋದ್ರಿ. ಬಿಸಿ ಬಿಸಿದನ್ನು ಕಟ್ ಮಾಡಬೇಡ್ರಿ, ಸ್ವಲ್ಪ ಆರಿದ ಮೇಲತ್ತ ಕಟ್ ಮಾಡಿರಿ. ಎರಡು ಬಟಾಟಿ ನೀವು ಕುಕ್ಕರಿಗೆ ಅನ್ನ ಬೇಯಿಸ್ತಿರ್ತೀರಲ್ಲ, ಅದ್ರೊಳಗನ ಎರಡು ಬಟಾಟಿ ಸೈಡಿಗೆ ಇಟ್ಟರೆ, ತೊಳೆದು ಬಟಾಟಿ ಇಟ್ರಂದ್ರೆ ಅದ್ರ ಜೊತೆ ಬಟಾಟಿ ಕುದ್ದು ಬರ್ತಾವೆ. ಹಿಂಗೆ ಕರೆಕ್ಟಾಗಿ ಬಟಾಟಿ ಕಟ್ ಮಾಡ್ಕೊಂಬಿಟ್ರೆ ಮುಗೀತು ನೋಡ್ರಿ. ಆ ಕಡೆ ಎಲ್ಲ ಮಸಾಲೆ ರೆಡಿ ಆಗೈತಿ. ಪಾಲಕನ್ನು ಮಿಕ್ಸಿಗೆ ಹಚ್ಚೀವಿ ನಾವು, ಫುಲ್ ನೈಸ್ ಮಾಡೋದ್ರಿ. ಈಗ ಅದೇ ಕಡಾಯಿದೊಳಗೆ ನಾವು ಒಂದೆರಡು ಚಮಚೆ ಎಣ್ಣೆ ಹಾಕೀವ್ರಿ. ಎಣ್ಣೆ ಕಾದ ಕೂಡಲೇ ಸಾಸಿವೆ, ಸಾಸಿವೆ ಚಟಪಟ ಅಂತೇಳಿ ಡ್ಯಾನ್ಸ್ ಮಾಡಿದ ಕೂಡಲೇ ಜೀರಿಗೆ ಹಾಕಿಬಿಡೋದ್ರಿ. ಇವೆರಡೂ ಡ್ಯಾನ್ಸ್ ಮಾಡಕತ್ತ ಕೂಡಲೇ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕೋದು ನೋಡ್ರಿ. ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನ್ಕಾಯಿ.
ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಅದ, ಅದ್ರದ್ದು ಹಸಿ ವಾಸನೆ ಹೋಗ್ಬೇಕು. ಮತ್ತು ಆ ಹಸಿ ಮೆಣಸಿನ್ಕಾಯಿ ಐತಲ್ಲ, ಹಸಿ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಕತಿ. ಈಗ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ, ಅಲ್ಲ ಅಲ್ಲ ಅಂತಾರೆ ನಮ್ಮ ಕಡೆ, ಅಲ್ಲ ಬೆಳ್ಳುಳ್ಳಿ ಎರಡೂ ಕೂಡಿ ಜಜ್ಜಿ ಇಟ್ಟಿದ್ವಲ್ಲ, ಅದನ್ನು ನಾವು ಇದಕ್ಕೆ ಹಾಕಿಬಿಡೋದ್ರಿ. ಫ್ಲೇವರ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ, ಇದ್ರ ಪರಿಮಳ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ರೀ. ಈಗ ನಾವು ಅದಕ್ಕೆ ಉಳ್ಳಾಗಡ್ಡಿ ಸೇರಿಸಿಬಿಟ್ಟು ನೋಡ್ರಿ. ಉಳ್ಳಾಗಡ್ಡಿ ಆದಷ್ಟು ಸಣ್ಣ ಕಟ್ ಮಾಡಿರಿ, ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಚಲೋ, ರುಚಿ ಚಲೋ ಕೊಡ್ತೈತಿ. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಹಾಕ್ರಿ. ಟೊಮೆಟೊ ಒಂದು ಟೊಮೆಟೊ ಇದ್ರೆ ಸಾಕು, ಒಂದು ಟೊಮೆಟೊ ಸಣ್ಣ ಹೆರಿಚಿ ಅದನ್ನು ಹಾಕ್ರಿ. ಟೊಮೆಟೊ ನೀರು ಬಿಡ್ತೈತಿ, ಈಗ ನಾವು ನೀರು ಏನು ಹಾಕಾನಿಲ್ಲ. ಹಿಂಗೆ ಅಷ್ಟೂ ಎಲ್ಲ ಮಸಾಲೆ ಕೂಡಿಸಿ ಕಲರ್ ಚೇಂಜ್ ಆಗೋ ತನಕ ಒಂದು ಐದು ನಿಮಿಷ ಚಲೋದಂಗೆ ಅದನ್ನು ಹುರ್ಕೋರಿ. ಹಿಂಗೆ ಹುರ್ಕೊಂಡ್ರೆ ಅದು ಕಲರ್ ಚೇಂಜ್ ಆಕತಿ, ರುಚಿ ಚಲೋ ಕೊಡ್ತೈತಿ. ಈಗ ನಾವು ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ಹಾಕೋಣ. ಈಗ ಈಗ ಫಸ್ಟ್ ಬರ್ತೈತಿ ನೋಡ್ರಿ ಅರಿಶಿನ ಪುಡಿ. ಅರಿಶಿನ ಪುಡಿ ಆದ ಕೂಡಲೇ ಇದನ್ನು ನಾವು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ನೋಡ್ರಿ ಕಲರ ಎಷ್ಟು ಚಂದ ಬಂತದ. ಅರಿಶಿನ ಪುಡಿ ಹಾಕ್ತಂದ್ರೆ ಹಂಗಾರ ಅದು ಕಲರ ಚಂದ ಬರ್ತೈತಿ ಅದು. ಹಿಂಗೆ ಕಲರ ಚೇಂಜ್ ಆದ ಕೂಡಲೇ ನಾವು ಪಾಲಕ್ ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸಿಬಿಡೋದ್ರಿ. ಈಗಂತೂ ಫುಲ್ ಕಲರ್ ಚೇಂಜ್ ಆತು ನೋಡ್ರಿ, ಎಲ್ಲ ಹಸಿರು ಹಸಿರು ಆಗಿಬಿಡ್ತ್ರಿ. ಹಿಂಗೆ ನಾವು ಕುದಿಸಿ ಪಾಲಕ ನಾವು ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಅಂದ್ರೆ ಪಾಲಕ ಪಲ್ಯ ಮೆತ್ತಗಾಗಿರ್ತೈತಿ, ಭಾಳ ಅಂದ್ರೆ ಭಾಳ ನೈಸ್ ಆಕತಿ, ಭಾಳ ಸೂಕ್ಷ್ಮವಾಗಿ ಚಂದ ಬರ್ತೈತಿ ರೀ. ಈಗ ನೋಡ್ರಿ ಎಣ್ಣೆ ಬಿಟ್ಕೊಳಕೈತದ. ಈಗ ನಾವು ಇದಕ್ಕೆ ಸಾಂಬಾರು ಮಸಾಲ, ಧನಿಯಾ ಪುಡಿ, ಆಮೇಲೆ ಜೀರಾ ಪುಡಿ ಇಷ್ಟು ಹಾಕಾಕತ್ತಿದೀವಿ ರೀ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿಬಿಟ್ಟವ್ರಿ. ಹಿಂಗೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನೀವು ನೋಡ್ತಿರ್ಬೋದು ಮೊದಲು ನಮ್ಮದು ಒಗ್ಗರಣೆ ಹೆಂಗಿತ್ತು, ಈಗ ಪಾಲಕ್ ಹಾಕಿದ ನಂತರ ಒಗ್ಗರಣೆ ಹೆಂಗೆ ಬಂತಂತೇಳಿ. ಈಗ ನೋಡ್ರಿ ಎಣ್ಣೆ ಬಿಡಾಕತ್ತೈತಿ ಅದ. ಪಾಲಕ್ ಸೊಪ್ಪು, ಮೆಂತ್ಯ ಪಲ್ಯ, ನೀವು ಯಾವುದೋ ತರಕಾರಿ ಯೂಸ್ ಮಾಡ್ಬೇಕಾದ್ರೆ ಅದಕ್ಕೆ ಬೆಲ್ಲ ಇಲ್ದಿರ್ಕ ಸಕ್ಕರೆ ಸ್ವಲ್ಪ ಹಾಕ್ರಿ, ರುಚಿ ಬ್ಯಾಲೆನ್ಸ್ ಆಕತಿ. ಅಂದ್ರೆ ಮತ್ತು ನಮ್ಮ ಅಡಿಗೆದ ಕಲರ್ನು ಭಾಳ ಚಲೋ ಬರ್ತೈತಿ. ಈಗ ನಾವು ಕಟ್ ಮಾಡಿಟ್ಟಂಥ ಬಟಾಟಿ ಪೀಸೆಲ್ಲ ಅದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಾಕಿ ಕೊತ್ತಂಬರಿ ಹಾಕಿ, ಕಸೂರಿ ಮೇಥಿ ಇತ್ತಲ್ಲ, ಕಸೂರಿ ಮೇಥಿ ಅಂಗೈಯೊಳಗೆ ತಿಕ್ಕಿ ಅದನ್ನು ಹಾಕಿಬಿಟ್ಟು ರೀ. ಕಸೂರಿ ಮೇಥಿ ಹಾಕಿದ ಕೂಡಲೇ ನಮ್ಮ ಅಡಿಗೆ ಮನೆಯೆಲ್ಲ ಗಮ್ಮನಕತ್ರಿ. ಈಗ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಪಲ್ಯ ರೆಡಿ ಆತ್ರಿ ಅದು. ಈಗ ನಾವು ಮಾಡಿದ್ದ ನೀವು ನೋಡ್ತಿರ್ಬೋದು, ರೆಸ್ಟೋರೆಂಟ, dhaba, hotel style ಪಾಲಕ್ ಪಲ್ಯ ಅಂದ್ರೆ ಆಲೂ ಪಾಲಕ್. ಆಲೂ ಪಾಲಕ್ ಪಲ್ಯ ಭಾಳ ಅಂದ್ರೆ ಭಾಳ ಈಸಿ ಐತಿ, ಅಷ್ಟೇ healthy ಐತಿ. ಮತ್ತು ಸುಲಭವಾಗಿ ಈಸಿಯಾಗಿ ಕೇವಲ ಹತ್ತರಿಂದ ಇಪ್ಪತ್ತು ನಿಮಿಷ ಒಳಗೆ ಈ ಪಲ್ಯ ರೆಡಿ ಆಕತ್ರಿ. ಎಲ್ಲ ಸಜ್ಜು ಮಾಡಿ ಇಟ್ಕೊಂಡ್ಬಿಟ್ರೆ ಮುಗೀತು. ಸರ್ವಿಂಗ್ ಬೌಲ್ ಒಳಗೆ ರೆಡಿ ಆಗೈತಿ. ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈಗ ನಾ ರುಚಿ ನೋಡ್ತೀನಿ. ನೀವು ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಟ್ರೈ ಮಾಡಿರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.